ಇವತ್ತು ಸಿಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಸಂಜೆ 4 ಗಂಟೆಗೆ ವಿಧಾನಸೌಧದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಚಿವರು ಕೂಡ ಭಾಗಿಯಾಗ್ತಾರೆ. ಮುಖ್ಯವಾಗಿ ಈ ಮೀಟಿಂಗ್ನ, ಈ ಸಭೆಯ ಅಜೆಂಡಾ ಏನಂದ್ರೆ ಯುವ ನಿಧಿಯ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ. Congress ಸರ್ಕಾರದ 5ನೇ ಗ್ಯಾರಂಟಿ ಯುವ ನಿಧಿ ಯೋಜನೆಯ ಜಾರಿಯ ಬಗ್ಗೆ ಯಾವ ರೀತಿ ಕಾರ್ಯಕ್ರಮವನ್ನ ನಡೆಸಬೇಕು, ಎಲ್ಲೂ ಕೂಡ ಲೋಪದೋಷ ಆಗಬಾರದು, ತಾಂತ್ರಿಕ ದೋಷಕ್ಕೆ ಅವಕಾಶ ಕೊಡಬಾರದು. ಹೀಗಾಗಿ ಯಾವ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು ಈ ಯೋಜನೆಯನ್ನ ಅನ್ನೋದ್ರ ಬಗ್ಗೆ ಚರ್ಚೆ ನಡೆಸಲಿಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸಚಿವ ಸಂಪುಟ ಸಭೆಯನ್ನ ಕರೆದಿದ್ದಾರೆ. ಅದು ಕೂಡ ಹೈಕಮಾಂಡ್ ಭೇಟಿಯ ಬೆನ್ನಲ್ಲೇ. ನೀವು ಗಮನಿಸಬಹುದು, ಈ ಹಿಂದೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ದೆಹಲಿ ಪ್ರವಾಸವನ್ನ ಕೈಗೊಂಡಿದ್ರು 3 ದಿನಗಳ ಕಾಲ. ಅಲ್ಲಿಂದ ವಾಪಸ್ ಆಗ್ತಿದ್ದಂತೆ ಸಚಿವ ಸಂಪುಟ ಸಭೆಯನ್ನ ಕರೆದಿದ್ರು. ಯಾಕಂದ್ರೆ ಹೈಕಮಾಂಡ್ ನಿಂದ ಒಂದಿಷ್ಟು ಇನ್ಪುಟ್ಸ್ ಬಂದಿರುತ್ತೆ ನಾಯಕರಿಗೆ. ಅದರಲ್ಲೂ ಕೂಡ ಸರ್ಕಾರವನ್ನ ನಡೆಸ್ತಾ ಇರುವಂತಹ ಸಿದ್ದರಾಮಯ್ಯನವರು ಸಿಎಂಗೆ ಒಂದಿಷ್ಟು ಇನ್ಪುಟ್ಗಳನ್ನ ಕೊಟ್ಟಿರ್ತಾರೆ ಹೈಕಮಾಂಡ್ ನಾಯಕರು. ಸರ್ಕಾರ ಬಗ್ಗೆ ಆಡಳಿತಾತ್ಮಕವಾಗಿ ಒಂದಿಷ್ಟು ವಿಚಾರಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿರ್ತಾರೆ. ಅಲ್ಲಿ ಹೈಕಮಾಂಡ್ ನಿಟ್ಟಲ್ಲಿ ಯಾವೆಲ್ಲ ಚರ್ಚೆ ನಡೆಯಿತು, ಮುಖ್ಯವಾಗಿ ಏನೆಲ್ಲ ಚರ್ಚೆ ನಡೆಯಿತು, ಹೈಕಮಾಂಡ್ ನಾಯಕರು ಏನ್ ಹೇಳಿದ್ರು, ಇವುಗಳ ಬಗ್ಗೆ ಸಚಿವರಿಗೂ ಕೂಡ ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಜೊತೆಗೆ ಸರ್ಕಾರದ ಪ್ರೋಗ್ರೆಸ್ report ಹೈಕಮಾಂಡ್ ನಾಯಕರು ಗಮನಿಸಿರ್ತಾರೆ. 9 ತಿಂಗಳು ಆಗ್ತಾ ಬರ್ತಾ ಇದೆ ರಾಜ್ಯದಲ್ಲಿ ಸರ್ಕಾರ ಬಂದು. ಹೀಗಾಗಿ ಈ 9 ತಿಂಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಿವೆ, ಮುಖ್ಯವಾಗಿ ಆಡಳಿತಾತ್ಮಕವಾಗಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಜೊತೆಗೆ ಪಕ್ಷದಲ್ಲಿ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ಇದ್ರ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸಿರ್ತಾರೆ ಹೈಕಮಾಂಡ್ ನಾಯಕರ ಜೊತೆ. ಅಲ್ಲಿಂದ ಒಂದಿಷ್ಟು ಇನ್ಪುಟ್ಗಳನ್ನ ತೆಗೆದುಕೊಂಡು ಬಂದಿರ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಆ ಇನ್ಪುಟ್ಗಳನ್ನ ಇವತ್ತು ಸಚಿವರಿಗೆ ಹೇಳ್ತಾರೆ. ಮುಖ್ಯವಾಗಿ ಈಗ ಸರ್ಕಾರದ ಮುಂದೆ ಇರುವಂತದ್ದು ಯುವ ನಿಧಿ ಯೋಜನೆಯನ್ನ ಜಾರಿ ತರಬೇಕಾಗಿದೆ. ಯುವ ನಿಧಿ ಯೋಜನೆಯನ್ನ ಜಾರಿಗೆ ತರಬೇಕಾಗಿರುವಾಗಲೇ ಈಗಾಗಲೇ ಅರ್ಜಿ ಕೂಡ ಸಲ್ಲಿಕೆ ಆಗಿರುವಂತದ್ದು. ಸಾಕಷ್ಟು ಮಂದಿ ವಿದ್ಯಾರ್ಥಿಗಳು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದಾರೆ. ಇದರ ನಡುವೆ ಯಾವ ರೀತಿಯಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು, ಈ ಬೃಹತ್ ಕಾರ್ಯಕ್ರಮ ಯಾವ ರೀತಿ ಇರಬೇಕು, ಒಂದು ಕಡೆ ಸರ್ಕಾರದ ಮೈಲೇಜ್ ಕೂಡ ಹೆಚ್ಚಾಗಬೇಕು, ಜೊತೆಗೆ ಪಕ್ಷದ ಮೈಲೇಜ್ ಕೂಡ ಹೆಚ್ಚಾಗಬೇಕು. ಈ ವಿಚಾರವಾಗಿ ಚರ್ಚೆಯನ್ನ ನಡೆಸ್ತಾರೆ ಸಿಎಂ ಸಿದ್ದರಾಮಯ್ಯನವರು ಹಾಗೆ ಸಚಿವರು ಕೂಡ. ಇದರ ಜೊತೆಗೆ ಮುಂದಿನ ಲೋಕಸಭಾ ಚುನಾವಣೆ ಒಂದು report ಕೊಟ್ಟಿದ್ರು ಸಚಿವರು. ಆಯಾ ಕ್ಷೇತ್ರದಲ್ಲಿ ಅಂದ್ರೆ ತಮಗೆ ಉಸ್ತುವಾರಿ ಕೊಟ್ಟಿದ್ರಲ್ವಾ, ಆ ಉಸ್ತುವಾರಿ ಜಿಲ್ಲೆಗಳಲ್ಲಿ ಯಾವ ರೀತಿಯ ವಾತಾವರಣ ಇದೆ ಅನ್ನೋದ್ರ ಬಗ್ಗೆ ಚರ್ಚೆಯನ್ನ ನಡೆಸಿದ್ರು. ಒಂದು report ಅನ್ನು ಕೊಟ್ಟಿದ್ರು. ಆ report ಕೂಡ ಹೈಕಮಾಂಡ್ಗೆ ಹೋಗಿರುವಂತದ್ದು, ಅದರ ಬಗ್ಗೆ ಕೂಡ ಚರ್ಚೆಯನ್ನ ನಡೆಸ್ತಾರೆ.